Shrunga natheswara ಚಾನಲ್ಗೆ ಸ್ವಾಗತ. sri vishnu purana ಭಾಗ ಒಂದು, prachesatara ತಪೋದೀಕ್ಷೆ. ಕಾಲಕ್ರಮೇಣ ಪೃಥುಚಕ್ರವರ್ತಿಗೆ ಇಬ್ಬರು ಪುತ್ರರು ಅಂತರ್ತಿ ಮತ್ತು ವಾರ್ತಿ ಎಂಬುವರು ಜನಿಸಿದರು. ಅಂತರ್ತಿಗೆ ಶಿಖಂಡಿಯ ಗರ್ಭದಲ್ಲಿ ಹವಿರ್ಧಾನು ಹುಟ್ಟಿದನು. ಅವನಿಗೆ ಅಗ್ನಿವಂಶದಲ್ಲಿ ಹುಟ್ಟಿದ ವಿಷಣ ಎಂಬ ಸೌಭಾಗ್ಯವತಿಯನ್ನು ಕೊಟ್ಟು ವಿವಾಹ ಮಾಡಿದರು. ಆ ದಂಪತಿಗಳಿಗೆ ಹುಟ್ಟಿದ ಮಗನು ಧರ್ಮನಿರತನಾಗಿ ವೇದಧರ್ಮವನ್ನು ಸನ್ಮಾರ್ಗದಲ್ಲಿ ಅನುಷ್ಠಾಪಿಸಿದ ಪುಣ್ಯಶಾಲಿ. ಆತನು ಯಜ್ಞ ಮಾಡುವಾಗ ದರ್ಭೆಗಳ ಅಗ್ರಭಾಗವನ್ನು ಪೂರ್ವಾಭಿಮುಖವಾಗಿ ಇಟ್ಟಿದ್ದರಿಂದ ಅವನಿಗೆ ಪ್ರಾಚೀನ ಬರ್ಹಿ ಎಂಬ ಶುಭನಾಮ ಉಂಟಾಯಿತು. ಪ್ರಾಚೀನ ಬರ್ಹಿಯು ಸಮುದ್ರರಾಜನ ಮಗಳಾದ ಸೌವರ್ಣಳನ್ನು ಪರಿಣಯವಾಗಿ ಹತ್ತು ಜನ ಸಂತಾನವನ್ನು ಪಡೆದನು. ಅವರಿಗೆ ಪ್ರಾಚೇತಸರೆಂಬ ಹೆಸರು ಬಂದಿತು. ಪ್ರಾಚೀನ ಬರ್ಹಿಯ ಪುತ್ರರಾದ ಪ್ರಚೇತಸರು ಧನುರ್ವೇದವನ್ನು ಸುಲಲಿತವಾಗಿ ಪ್ರಯೋಗ ಉಪಸಂಹಾರ ಪೂರ್ವಕವಾಗಿ ಅಭ್ಯಸಿಸಿ ಮಹಾಯೋಧರನ್ನು ಸಹ ಸೋಲಿಸಿದರು. ಅವರೆಲ್ಲರೂ ಯಾವುದೇ ಕಳಂಕವಿಲ್ಲದ ಧರ್ಮ ಮಾರ್ಗದೆಡೆಗೆ ತಮ್ಮ ಜೀವನವನ್ನು ಮಾನನೀಯವಾಗಿ ಪರಿವರ್ತಿಸಿಕೊಂಡು ಆತ್ಮೋನ್ನತಿಯನ್ನು ಸಾಧಿಸಿದರು. ಒಮ್ಮೆ ಪ್ರಾಚೀನ ಬರ್ಹಿ ತನ್ನ ಮಕ್ಕಳೆಲ್ಲರನ್ನೂ ಕರೆಯಿಸಿ, ಮಕ್ಕಳೇ, ತಂದೆ ತಾಯಿಯರ ಆದೇಶವನ್ನು ಶಿರಸಾವಹಿಸಿ ಒಳ್ಳೆಯ ಮಾರ್ಗವನ್ನು ಅನುಸರಿಸಿ ನಮ್ಮ ವಂಶದಲ್ಲಿ ಜನಿಸಿದ ಮಹಾಪುರುಷರ ಕೀರ್ತಿ ಪ್ರತಿಷ್ಠೆಗಳ ಅಭಿವೃದ್ಧಿಗೆ ಸಹಕರಿಸಿದ್ದೀರಾ. ನೀವಿನ್ನು ಈ ಲೋಕದಲ್ಲಿ ಸಾಧಿಸುವಂತಹದ್ದು ಬಯಸುವಂತಹದ್ದು ಇಲ್ಲವೆಂಬಂತೆ ವೈರಾಗ್ಯ ಪಥದಲ್ಲಿ ನಡೆದು ಸೌಖ್ಯವನ್ನು ಸಂಪಾದಿಸಿದ್ದೀರಾ. ನೀವು ರಕ್ಷಿಸಿದ ಧರ್ಮವು ನಿಮ್ಮನ್ನು ರಕ್ಷಿಸುತ್ತದೆ. ರಾಜ್ಯಪಾಲನೆಯ ಈ ಕಠಿಣ ಭಾರವನ್ನು ತ್ಯಾಗ ಮಾಡಿ ದೀಕ್ಷಾ ದಕ್ಷರಾಗಿ ಆರ್ತ ತ್ರಾಣಪರಾಯಣನಾದ ಶ್ರೀಮನ್ನಾರಾಯಣ ದರ್ಶನವನ್ನು ಪಡೆಯಲಿಕ್ಕಾಗಿ ತಪಸ್ಸನ್ನು ಆಚರಿಸಿರಿ. ಪ್ರಜಾಪತಿಯ ಪದವಿಯನ್ನು ಆರ್ತಿಸಿ ಮುಂಬರುವ ಕಾಲದಲ್ಲಿ ಚರಾಚರ ಭೂತ ಜಾತಿಯನ್ನು ಸಂಕಲ್ಪಸಿದ್ಧವಾಗಿ ರೂಪಿಸಿರಿ ಎಂದು ಬೋಧಿಸಿದನು. ಆಗ ಪ್ರಚೇತಸರು ತಂದೆಯ ಆದೇಶವನ್ನು ಶಿರಸಾವಹಿಸಿ ದಕ್ಷಿಣ ದಿಶೆಗೆ ಹೋಗಿ ಸಮುದ್ರ ಜಲದ ಮಧ್ಯದಲ್ಲಿ ನಿಂತು ಶ್ರೀ ಮಹಾವಿಷ್ಣುವನ್ನು ಕುರಿತು ತಮ್ಮ ಹೃದಯದಲ್ಲಿ ಸ್ಥಿರಪಡಿಸಿಕೊಂಡು ಸ್ವಸ್ವರೂಪಾನುಸಂಧಾನದಲ್ಲಿ ಏಕಾಗ್ರಚಿತ್ತರಾಗಿ ಹತ್ತು ಸಾವಿರ ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿದರು. ಈ ರೀತಿ ಕಠಿಣ ಧ್ಯಾನ ಸಮಾಧಿಯಲ್ಲಿರುವ ತನ್ನ ಭಕ್ತರ ಸಂಕಲ್ಪ ದೀಕ್ಷೆಗೆ ಪ್ರಸನ್ನನಾಗಿ ಶ್ರೀಹರಿಯು ಅವರ ಬಯಕೆಗಳನ್ನು ಈಡೇರಿಸುವ ಸಮಯವು ಆಸನ್ನವಾಗಿದೆಯೆಂದು ತಿಳಿದನು. ವಿರಾಜಮಾನನಾದ ನೀಲಮೇಘಶ್ಯಾಮನು ಕರಧೃತ ಸುದರ್ಶನ ಪಾಂಚಜನ್ಯ ಕೌಮೋದಕಿ ಶಾರ್ದಕೋದಂಡ ಸುದರ್ಶನೀಯ ತೇಜೋವಿಲಾಸನು ವಾಸುದೇವನು ತಾಪಸ ಮಂದಾರನು ವೈಜಯಂತಿ ಪ್ರಿಯನು ಶ್ರೀಧರನೂ ಆದ ಶ್ರೀ ಮಹಾವಿಷ್ಣು ಗರುತ್ಮಂತನನ್ನು ಅಧಿರೋಹಿಸಿ ಜಲದ ಮಧ್ಯದಲ್ಲಿರುವ ಪ್ರಚೇತಸರ ಮುಂದೆ ಪ್ರತ್ಯಕ್ಷನಾದನು.
ಪ್ರಚೇತಸರು ತಮ್ಮ ಪುಣ್ಯ ಪರಿಪಾಕಕ್ಕೂ ಪ್ರಭುಗಳ ಕರುಣಾ ಪ್ರಪಾದಕ್ಕೂ ಮಾನಸರಾಗಿ ಶ್ರೀಮನ್ನಾರಾಯಣನ ದಿವ್ಯ ತೇಜಸ್ಸನ್ನು ಕಣ್ಣಾರೆ ಕಂಡು ಅಮಿತಾನಂದದೊಂದಿಗೆ ಸ್ತುತಿಸಿದರು. ಪರಂಧಾಮ ಪರಾತ್ಪರ ಜಗದುತ್ಪತ್ತಿ ಸುಸ್ಥಿತಿ ಲಯಕಾರಕನೇ, ಅಖಿಲಾಂಡ ಬ್ರಹ್ಮಾಂಡ ನಾಯಕನೇ, ಶುಭಕರ ಕರುಣಾಪಯೋನಿಧಿ, ನಿನ್ನ ದರ್ಶನ ಭಾಗವೇ ಭಾಗ್ಯವೇ ನನಗೆ ಅಭೀಷ್ಟ ವರಪ್ರಸಾದ. ಭವಿಷ್ಯತ್ ಕಲ್ಪದಲ್ಲಿ ಪ್ರಜಾಪತಿಗಳಾಗಿ ನಿನ್ನ ಸೇವಾವಿಧಿಯನ್ನು ನಿರ್ವಹಿಸಿಕೊಳ್ಳುವ ಮಹಾವಕಾಶವನ್ನು ನಮಗೆ ಪ್ರಸಾದಿಸು ಸ್ವಾಮಿ ಎಂದು ಬೇಡಿದರು. ಅದಕ್ಕೆ ವಿಷ್ಣು, ನೀವು ಜೀವನದ ಸಂಧ್ಯಾಕಾಲದಲ್ಲಿದ್ದೀರಾ. ನಿಮಗೆ ಪುತ್ರನಾಗಿ ಜನಿಸುವ ದಕ್ಷನು ಮುಂಬರುವ ಕಲ್ಪಾದಿ ಸಮಯದಲ್ಲಿ ಪ್ರಜಾಪತಿ ಪದವಿಯನ್ನು ಪಡೆದು ಸೃಷ್ಟಿಕಾರಕನಾಗಿ ನಿಮ್ಮ ಬಯಕೆಯನ್ನು ಸಫಲಗೊಳಿಸುತ್ತಾನೆ ಎಂದು ಹೇಳಿ ಅವರ ಕಲ್ಯಾಣ ಸಂಕಲ್ಪಕ್ಕೆ ಆಶೀರ್ವದಿಸಿ ಶ್ರೀ ಮಹಾವಿಷ್ಣು ಅಂತರ್ಧಾನನಾದನು. ಪ್ರಚೇತಸರು ತಪಸ್ಸನ್ನು ಮುಗಿಸಿ ಜಲದ ನಡುವೆಯಿಂದ ಹೊರಗೆ ಬರುವಷ್ಟರಲ್ಲಿ ರಾಜ್ಯದಲ್ಲಿ ಅಪನೀತಿ ಅರಾಜಕತೆಯು ಸಂಪೂರ್ಣವಾಗಿ ವ್ಯಾಪಿಸಿ ಜನಪದಗಳೆಲ್ಲವೂ ನಿರ್ಜನಗಳಾಗಿದ್ದವು. ಹಚ್ಚ ಹಸುರಿಗೆ ಇದ್ದಂತಹ ಹೊಲಗಳಲ್ಲಿ ದಂಡಕಾರಣ್ಯಗಳು ನೆಲೆಸಿದವು. ಹತ್ತು ಸಾವಿರ ವರ್ಷಗಳ ಕಾಲ ರಾಜರಿಲ್ಲದೆ ಇದ್ದುದರಿಂದ ಪ್ರಜಾವಾಸಿಗಳು ಜಂತು ಪ್ರಾಣಿಗಳಿಗೆ ಆಹಾರವಾಗತೊಡಗಿದರು. ಎತ್ತ ನೋಡಿದರೂ ಗಿಡಮರಗಳು ದಟ್ಟವಾಗಿ ಹಬ್ಬಿಕೊಂಡು ಎಲ್ಲವೂ ಅಗಮ್ಯ ಗೋಚರವಾಗಿತ್ತು. ಪ್ರಚೇತಸರು ತಮ್ಮ ತಪೋಮಹಿಮೆಯಿಂದ ಒಂದು ತೀವ್ರ ಪ್ರಕೋಪವನ್ನು ಕಲ್ಪಿಸಿ ಜನಸ್ಥಾನಗಳಿಗೆ ಅಡ್ಡವಾಗಿದ್ದಂತಹ ವೃಕ್ಷಮೂಲವನ್ನು ಕ್ಷಣದಲ್ಲಿ ಕಿತ್ತು ಹಾಕಿಸಿದರು. ತಮ್ಮ ಅಪ್ರತಿಮವಾದ ಕೋಪಾಗ್ನಿಯನ್ನೇ ಸಾಧನವನ್ನಾಗಿಸಿ ಆ ವೃಕ್ಷ ಸಂತತಿಯನ್ನು ದಗ್ಧಗೊಳಿಸುವುದಕ್ಕೆ ಉಪಕ್ರಮಿಸಿದರು. ಆ ರೀತಿ ದಹಿಸಲ್ಪಟ್ಟು ಉಳಿದಿರುವ ಕೆಲವು ವೃಕ್ಷಗಳ ಅವಶೇಷಗಳಿಂದ ವನವಿಭನಾದ ಸೋಮದೇವನು ಅವತರಿಸಿ ಕ್ರೋಧಭರಿತರಾದ ಪ್ರಚೇತಸರನ್ನು ತನ್ನ ತಣ್ಣನೆಯ ನೋಟದಿಂದ ಉಪಶಮನಗೊಳಿಸಿದನು. ತಮ್ಮ ಕರುಣೆಯಿಂದ ಉಪಜೀವಿಸುವ ತರುಲತೆ ಕದಂಬಗಳನ್ನು ಸಂರಕ್ಷಿಸಿ ಸುಶಾಂತಿಯನ್ನು ಕಲ್ಪಿಸುವಂತೆ ಆತನು ಅವರನ್ನು ಆದೇಶಿಸಿದನು. ನಂತರ ಸೋಮದೇವನು, ಶ್ರೀಮನ್ನಾರಾಯಣನು ದಕ್ಷ ಪ್ರಜಾಪತಿಯ ಜನನಕ್ಕಾಗಿ ಪ್ರಸಾದಿಸಿದ ವರವನ್ನು ನೀವು ಸಾರ್ಥಕ ಮಾಡಬೇಕು. ನೀವು ವಿವಾಹಿತರಾಗಿ ಗೃಹಸ್ಥಾಶ್ರಮ ಧರ್ಮವನ್ನು ಸ್ವೀಕರಿಸಿ ಪಾಣಿಗೃಹತಿಯ ಗರ್ಭದಲ್ಲಿ ನಿಮ್ಮ ದಿವ್ಯ ತೇಜಸ್ಸನ್ನು ಪ್ರವೇಶಪಡಿಸಿರಿ ಎಂದು ಹೇಳಿ ಶೀತಕಿರಣನು ಲೋಕೋತ್ತರ ಸೌಂದರ್ಯವತಿಯಾದಂತಹ ಒಬ್ಬ ಕನ್ಯಾ ಶಿರೋರತ್ನವನ್ನು ಆವಿರ್ಭವಿಸುವಂತೆ ಮಾಡಿದನು. ನಂತರ ಚಂದ್ರನು, ನೀವಿಲ್ಲದ ಸಮಯದಲ್ಲಿ ಜನಸಮೂಹವನ್ನು ನೋಯಿಸಿದ ಭೂಮಿಜಗಳನ್ನು ನಿಮ್ಮ ಕ್ರೋಧಾಗ್ನಿಯಿಂದ ದಹಿಸಿದಿರಿ. ತಪಸ್ವಿಗಳಾದ ನಿಮಗೆ ದೀರ್ಘ ಕೋಪವಿರುವುದು ಸಮುಚಿತವಾದುದಲ್ಲ. ಈ ಲಾವಣ್ಯ ರಾಶಿಯು ನಿಮಗಾಗಿ ಮಹಿರುಹ ತೇಜದೊಂದಿಗೆ ಅವತರಿಸಿದ ಪುಣ್ಯವತಿ. ಈಕೆಯ ಹೆಸರು ಮಾರೀಷ. ಈಕೆಯನ್ನು ವಿವಾಹವಾದ ಮೇಲೆ ನಿಮಗೆ ಹುಟ್ಟುವ ಸನ್ ಸುತನಿಗೆ ಅಮೃತಾಂಶನ ತೇಜಾಂಶ, ಪ್ರಚೇತಸರ ತೇಜಾಂಶ ಆಕೆಯ ಶಕ್ತಿಗಳಾಗಿ ಬರುತ್ತವೆ ಎಂದು ಹೇಳಿದ. ಚಂದ್ರನ ಮಾತುಗಳಿಗೂ ಆಶ್ಚರ್ಯಚಕಿತರಾಗಿ ಪ್ರಚೇತಸರು, ಸುಧಾಕರ, ಭೂರುಹರಿಗೆ ಈ ಜ್ಯೋತಿರ್ಮಯಿ ಜನಿಸಿದ ಉದಂತವು ನಮಗೆ ಅಚ್ಚರಿಯನ್ನುಂಟು ಮಾಡುತ್ತಿದೆ. ಕೃಪಾಕಲಿತನಾಗಿ ನಮಗೆ ಆಕೆಯ ಜನ್ಮವೃತ್ತಾಂತವನ್ನು ಸವಿಸ್ತಾರವಾಗಿ ಹೇಳು ಎಂದು ಕುತೂಹಲದಿಂದ ಕೇಳಿದರು. ಮಾರೀಷಳ ಜನ್ಮವೃತ್ತಾಂತ. ಪುಣ್ಯಪ್ರದವಾದ ಶ್ರೀ ಮಹಾವಿಷ್ಣು ಪುರಾಣವನ್ನು ಭಕ್ತಿ ಶ್ರದ್ಧೆಯಿಂದ ಕುತೂಹಲಭರಿತನಾಗಿ ಕೇಳುತ್ತಿದ್ದ ಮೈತ್ರೇಯ ಮುನಿಗೆ ಪರಾಶರರು ಪ್ರಚೇತಸರಿಗೆ ಚಂದ್ರನು ಹೇಳಿದ ಮಾರೀಷಳ ಕಥೆಯನ್ನು ಹೇಳಲು ಆರಂಭಿಸಿದನು. ಪೂರ್ವಕಾಲದಲ್ಲಿ ಒಮ್ಮೆ ದೈವಜ್ಞನಾದ ಕಂಡು ಮಹರ್ಷಿಯು ಸಾಕಾರ ವಿಷ್ಣುತೇಜವನ್ನು ದರ್ಶಿಸಬೇಕೆಂದು ಸಂಕಲ್ಪಿಸಿ ಗೋಮತಿ ನದಿಯ ತೀರದಲ್ಲಿನ ಪ್ರಶಾಂತ ಸ್ಥಳದಲ್ಲಿ ಕುಳಿತು ತುಂಬ ಕಾಲದವರೆಗೆ ಘೋರ ತಪಸ್ಸನ್ನು ಆಚರಿಸಿದನು. ಆತನ ದೀಕ್ಷಾ ತತ್ಪರತೆಯನ್ನು ಕಂಡು ಭಯಪಟ್ಟ ಇಂದ್ರನು ಮುನೀಂದ್ರನ ತಪಸ್ಸನ್ನು ಭಗ್ನಗೊಳಿಸಬೇಕೆಂದು ಸಂಕಲ್ಪಿಸಿ ಪ್ರಮ್ಲೋಚನ ಎಂಬ ಅಪ್ಸರೆಯನ್ನು ಕರೆಯಿಸಿ ಆಕೆಯೊಂದಿಗೆ ನಿನ್ನ ಅಪರೂಪವಾದ ಲಾವಣ್ಯದಿಂದ ಆ ಸಂಯಮಿಯ ಚಿತ್ತವನ್ನು ವಶಮಾಡಿಕೊಂಡು ಕಾಮಮೋಹವನ್ನುಂಟು ಮಾಡು. ಆತನ ತಪಸ್ಸನ್ನು ಭಂಗಪಡಿಸಿ ಆತನ ಬಲ, ವೀರ್ಯ, ರೂಪ, ಪ್ರಜ್ಞಾ, ಮೇಧ, ಧನೋತ್ಸಾಹಗಳನ್ನು ನಿರ್ಮೂಲನೆ ಮಾಡು. ಈ ಕಾರ್ಯದಲ್ಲಿ ನಿನಗೆ ಸಹಕರಿಸುವಂತಹ ಸಖಿಯರನ್ನು ಸಹ ನಿನ್ನೊಂದಿಗೆ ಕರೆದುಕೊಂಡು ಹೋಗು ಎಂದು ಆದೇಶಿಸಿದನು. ಸುರೇಶ್ವರನ ಆಜ್ಞೆಯನ್ನು ಶಿರಸಾವಹಿಸಿ ಪ್ರಮ್ಲೋಚನ ಗೋಮತಿ ನದಿ ತೀರದಲ್ಲಿ ಏಕಾಂತವಾಗಿ ಕುಳಿತು ತಪಸ್ಸನ್ನು ಮಾಡುತ್ತಿದ್ದಂತಹ ಕಂಡು ಮಹರ್ಷಿಯ ಆಶ್ರಮಕ್ಕೆ ಹೋದಳು. ಅಂತರ್ಮುಖನಾಗಿ ನಿಶ್ಚಲ ಧ್ಯಾನ ಸಮಾಧಿಯಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿ ಧ್ಯಾನದಲ್ಲಿ ಮುಳುಗಿದ್ದ ಆತನ ಸಮ್ಮುಖದಲ್ಲಿ ನಿಲ್ಲಲು ಆಕೆಗೆ ಧೈರ್ಯ ಸಾಕಾಗಲಿಲ್ಲ. ಆದರೂ ಉಲ್ಲಂಘಿಸಲಾರದಂತಹ ದೇವೇಂದ್ರ ಶಾಸನವನ್ನು ನೆನಪಿಸಿಕೊಂಡು ಮರುದಿನ ಮುಂಜಾನೆಯ ಸಮಯದಲ್ಲಿನ ಸೂರ್ಯಕಿರಣಗಳ ಬೆಳಕಿನಲ್ಲಿ ತನ್ನ ಸಖಿಯರೊಂದಿಗೆ ಸೇರಿ ಮಹರ್ಷಿಯ ಪರಿಚರ್ಯೆಗೆಂದು ಉಪಕ್ರಮಿಸಿದಳು. ಆ ಉಷೋದಯ ಸಮಯದಲ್ಲಿ ಮಲಯ ಪರ್ವತದ ಶಿಖರಗಳಲ್ಲಿನ ಕಲ್ಲು ಬಂಡೆಗಳ ಬೆಟ್ಟಗುಡ್ಡಗಳ ನಡುವೆ ನಡೆದು ಆಯಾಸವಾದುದರಿಂದ ಶ್ರೀಗಂಧದ ಬೆಟ್ಟಗಳಲ್ಲಿ ಹರಿಯುತ್ತಿದ್ದ ನೀರಿನ ಪ್ರವಾಹಗಳ ನಿರ್ಮಲ ಜಲಶಿಖರಗಳಲ್ಲಿ ಆಯಾಸವನ್ನು ಕಳೆದುಕೊಂಡು ನೆಲಕ್ಕೆ ಉರುಳಿ ಬಿದ್ದ ಸಂಪಿಗೆ ಹೂವಿನಂತೆ ತಣ್ಣಗೆ ಬೀಸುತ್ತಿದ್ದ ತನ್ಮಯವನ್ನುಂಟು ಮಾಡುವ ಗಾಳಿಯು ನಿಧಾನವಾಗಿ ಗೋಮತಿ ನದಿಯ ದಡಕ್ಕೆ ಬಂದು ಸೇರುತ್ತಿತ್ತು. ಕಣ್ಣು ಕುಕ್ಕುವಂತಿರುವ ಲಾವಣ್ಯ ಲಹರಿ ಪ್ರಮ್ಲೋಚನ ಅಪ್ಸರೆಯು ಅತಿಲೋಕ ಶೃಂಗಾರ ಸೌಂದರ್ಯಗಳನ್ನು ಪ್ರದರ್ಶಿಸುತ್ತಾ ನಾಟ್ಯವಾಡಿದಳು. ತನ್ನ ಶರೀರ ಸೌಂದರ್ಯ ಅಂಗಸೌಷ್ಠವಕ್ಕೆ ಸರಿಸಮವಾಗದೆ ಹೋದರೂ ತುಂಬ ಸೌಂದರ್ಯವನ್ನು ಸೂಸುವ ಮನ್ಮಥಾಸ್ತ್ರಗಳನ್ನು ಮಲ್ಲಿಗೆ ಹೂವುಗಳನ್ನು ತಂದು ಆತನ ಪಾದಗಳ ಮೇಲೆ ಹಾಕಿ ನಮಸ್ಕರಿಸಿದಳು. ರತಿ ಸಮಯದಲ್ಲಿ ಪರಾಕಾಷ್ಠಕ್ಕೆ ತಲುಪಿದ ಶೃಂಗಾರ ನಾಯಕಿ ಪರವಶವನ್ನು ಪ್ರದರ್ಶಿಸುವ ಕೋಗಿಲೆಯ ಕಂಠದೊಂದಿಗೆ ಅತಿ ಮನೋಹರವಾದ ಸಂಗೀತ ಮಾಧುರ್ಯವನ್ನು ಪ್ರದರ್ಶಿಸಿದಳು.
Shrunga natheswara ಚಾನೆಲ್ಗೆ ಸ್ವಾಗತ. ವಿಷ್ಣು ಪುರಾಣ ಭಾಗ ಒಂದು ಮೈತ್ರೇಯ ಪರಾಶರರ ಸಂವಾದ. Shrunga natheswara Shrunga natheswara ಚಾನೆಲ್ಗೆ ಸ್ವಾಗತ.
ಮೇಘಗಳ ಮಧ್ಯದಿಂದ ಇಳಿದು ಬಂದ ಮಿಂಚಿನಂತೆ ಆತನ ತೊಡೆಯ ಮೇಲೆ ಕುಳಿತು ಮನ್ಮಥನ ಆವಾಸ ಮಂದಿರದಂತೆ ತುಂಬಿ ತುಳುಕುತ್ತಿದ್ದಂತಿರುವ ತನ್ನ ಬಿಂಕದ ಸ್ತನದ್ವಯಗಳ ಸ್ಪರ್ಶವು ತಿಳಿಯುವಂತೆ ಗಾಢವಾಗಿ ಆತನನ್ನು ಆಲಿಂಗನ ಮಾಡಿಕೊಂಡಳು.
ವಿಷ್ಣು ಪುರಾಣ ಭಾಗ ಒಂದು ಮೈತ್ರೇಯ ಪರಾಶರರ ಸಂವಾದ. Shrunga natheswara.
ತನ್ನ ಕೈ ಬೆರಳುಗಳನ್ನು ಆತನ ಕರಾಂಗುಳದೊಳಕ್ಕೆ ಸೇರಿಸಿ ಬಿಗಿದಪ್ಪಿಕೊಂಡು ದಾಳಿಂಬೆ ಹೂವುಗಳಂತಹ ಕೆಂಪನೆಯ ತನ್ನ ತುಟಿಗಳಿಂದ ಆತನನ್ನು ಚುಂಬಿಸಿ ಅಮೃತದ ರುಚಿಯನ್ನು ಸವಿದಳು. ಪ್ರಮ್ಲೋಚನ ದೇವೇಂದ್ರನ ಆಶಯವನ್ನು ಬಯಕೆಯನ್ನು ಸಫಲಗೊಳಿಸಿದಳು. ಆಕೆಯ ಶೃಂಗಾರ ಚೇಷ್ಟೆಗಳಿಗೆ ಎಂದೂ ಇಲ್ಲದ ಅಪರೂಪವಾದ ಆಶ್ಚರ್ಯಕರವಾದ ಪರವಶವನ್ನು ಹೊಂದಿ ಮದನಾತುರವಾಗಿ ಮಹರ್ಷಿಯು ಕಣ್ಣು ತೆರೆದು ನೋಡಿದನು. ಅಲೌಕಿಕವಾದಂತಹ ಬ್ರಹ್ಮಸಂಧಾ ಬ್ರಹ್ಮಸಂಧಾನುಭವವನ್ನು ಬಯಸಿ ದೇಹ ಸುಖಕ್ಕಾಗಿ ಲೌಕಿಕ ಭೋಗಗಳೆಲ್ಲವನ್ನೂ ತೃಣಪ್ರಾಯವನ್ನಾಗಿ ಪರಿತ್ಯಜಿಸಿದ ಸಂಯಮೀಂದ್ರನು ಆ ಅಪ್ಸರೆಯ ರೂಪ ಲಾವಣ್ಯಗಳಿಗೂ ದೇಹ ಸೌಂದರ್ಯ ಅಂಗಸೌಷ್ಠವಗಳಿಗೂ ಶರಣಾದನು. ಕೂಡಲೇ ಆಕೆಯನ್ನು ಎಳೆದು ತನ್ನ ಬಾಹುಬಂಧನದಲ್ಲಿ ಬಿಗಿದಪ್ಪಿಕೊಂಡು ಮುದ್ದಾಡಿ ಚುಂಬಿಸಿ ಪ್ರೀತಿಯಿಂದ ಲಾಲನೆ ಮಾಡಿ ಮಾತನಾಡಿಸಿದನು. ಸುರತ ಸುಖಗಳೊಂದಿಗೆ ಮನ್ಮಥ ರಹಸ್ಯಗಳನ್ನು ಬಿಚ್ಚಿ ಹೇಳದೇ ಇದ್ದಲ್ಲಿ ನಾನು ಜೀವಿಸುವುದಿಲ್ಲವೆಂದು ಆಕೆಯನ್ನು ಬೇಡಿಕೊಂಡನು. ನಂತರ ಮುನಿಯು ಆಕೆಯೊಂದಿಗೆ, ನೀನು ಇಲ್ಲದೆ ಈ ಊರ್ಧ್ವಲೋಕಗಳು ನನಗೇಕೆ? ನಿನ್ನೊಂದಿಗೆ ನನ್ನ ಜೀವನ, ನಿನ್ನ ಪ್ರೀತಿಯಲ್ಲಿಯೇ ನನಗೆ ಸ್ವರ್ಗಸುಖ ಸಂತೋಷಗಳೆಂದು ಹೇಳಿ ಅವಸರಪಡಿಸಿದನು. ಮಹರ್ಷಿಯ ಮನಸ್ಸಿನಲ್ಲಿನ ಮದನೋದ್ರೇಕವನ್ನು ಗುರುತಿಸಿದ ಪ್ರಮ್ಲೋಚನ ಸಂತೋಷಕ್ಕೆ ಮಿತಿಯೇ ಇಲ್ಲದಂತಾಯಿತು. ಆಕೆ ಮುನಿವರೇಣ್ಯನನ್ನು ಮೋಕ್ಷ ಪಥದಿಂದ ಭೋಗಜೀವನದೊಳಕ್ಕೆ ಮರಳಿಸಿದ ತನ್ನ ಸೌಂದರ್ಯ ರೂಪ ಲಾವಣ್ಯವು ಚರಿತಾರ್ಥವಾದುದು. ನಿಮ್ಮ ಬಯಕೆಗಳಿಗನುಗುಣವಾಗಿ ನಡೆದುಕೊಂಡು ನಿಮ್ಮ ಸೇವೆಯಲ್ಲಿ ನಿರತಳಾಗುತ್ತೇನೆ ಎಂದು ಮಾತುಕೊಟ್ಟಳು. ಆಗ ಕಂಡು ಮಹರ್ಷಿ ತನ್ನ ತಪೋವನವನ್ನು ಉದ್ಯಾನವನವನ್ನಾಗಿ, ಆಶ್ರಮ ಪ್ರಾಂತವನ್ನು ರತಿಕೇಳಿ ವಿಶ್ರಮ ಪ್ರಾಂತವನ್ನಾಗಿ ಬದಲಾಯಿಸಿ ತನ್ನ ಪ್ರೇಯಸಿಯೊಂದಿಗೆ ರತಿಕ್ರೀಡೆಯಲ್ಲಿ ಮುಳುಗಿ ಯುಗಗಳನ್ನು ಕ್ಷಣವಾಗಿ ಕಳೆದನು. ಆಟ ಪಾಠಗಳೊಂದಿಗೆ ಸರಸ ಸಲ್ಲಾಪಗಳೊಂದಿಗೆ ಒಬ್ಬರಿಗೊಬ್ಬರು ಶೃಂಗಾರ ಕ್ರೀಡೆಗಳಲ್ಲಿ ಮುಳುಗಿ ತೇಲುತ್ತಿರಲು ನೂರು ವರ್ಷಗಳು ಕಳೆದು ಹೋದವು. ಇಷ್ಟು ದಿನಗಳು ಕಳೆದ ಕಾಲವನ್ನು ನೆನೆಯುತ್ತಾ ಅಪ್ಸರೆಯು ಮಹರ್ಷಿಯಿಂದ ಬೀಳ್ಕೊಡುಗೆಯನ್ನು ಬೇಡಿದಳು. ನಾನು ದೇವೇಂದ್ರನ ಆಸ್ಥಾನದಲ್ಲಿನ ದೇವವೇಶ್ಯೆಯಾದ ಅಪ್ಸರೆ. ನಿಮಗೆ ಇಷ್ಟು ಕಾಲ ಇಷ್ಟಭೋಗಗಳನ್ನು ಕೊಟ್ಟು ಮನಸಾರೆ ನಿಮ್ಮನ್ನು ಸೇವಿಸಿದೆನು. ಸ್ವರ್ಗವಾಸಿಗಳು ನನಗಾಗಿ ಕಾಯುತ್ತಿರುತ್ತಾರೆ ಎಂದು ವಿಜ್ಞಾಪಿಸಿಕೊಂಡಳು. ಆದರೆ ಕಂಡು ಮಹರ್ಷಿಯು ಅದಕ್ಕೆ ಅಂಗೀಕರಿಸಲಿಲ್ಲ. ನೀನು ಬಂದು ಒಂದೆರಡು ದಿನಗಳೂ ಸಹ ಕಳೆದಂತಾಗಲಿಲ್ಲ. ಈ ಸಮಯದಲ್ಲಿ ನನ್ನನ್ನು ಬಿಟ್ಟು ಹೋದರೆ ಕಾಮನ ಬಾಣಗಳ ರಭಸವನ್ನು ಭರಿಸದೆ ನಾನೇನಾಗಬೇಕು? ನೀನು ಇಲ್ಲದಿದ್ದಲ್ಲಿ ನಾನೇಗೆ ಜೀವಿಸಲಿ ಎಂದನು. ಆಕೆ ಆತನ ಮನಸ್ಸನ್ನು ಗ್ರಹಿಸಿ ಮತ್ತೆ ಕೆಲವು ದಿನಗಳು ಆತನೊಂದಿಗೆ ಕಳೆದಳು.
ಮತ್ತೆ ಎರಡೂ ನೂರು ವರ್ಷಗಳು ಕಳೆಯುತ್ತಲೇ ಮಹರ್ಷಿಯನ್ನು ಬೀಳ್ಕೊಡುವಂತೆ ಬೇಡಿಕೊಂಡಳು. ಆಗಲೂ ಸಹ ಕಂಡು ಮಹರ್ಷಿ ಅಂಗೀಕರಿಸಲಿಲ್ಲ. ಈ ರೀತಿಯಾಗಿ ಪರಸ್ಪರ ಅನುರಾಗದಿಂದ ಪ್ರೇಮಿಗಳಿಬ್ಬರೂ ಸುಖ ಸಂತೋಷವಾಗಿ ಪ್ರತಿಕ್ಷಣವೂ ನಿತ್ಯ ವಸಂತವಾಗಿ, ಪ್ರತಿ ಅನುಭವವೂ ನಿತ್ಯ ನೂತನವಾಗಿ ಉಲ್ಲಾಸ ರತಿ ಕೇಳಿ ಸರಸ ಸಲ್ಲಾಪಗಳೊಂದಿಗೆ ತುಂಬ ಸಂತೋಷವಾಗಿ ಕಾಲ ಕಳೆದರು. ಈ ರೀತಿಯಾಗಿ ಪ್ರಮ್ಲೋಚನ ಕಂಡು ಮಹರ್ಷಿಗಳು ವೈರಾಗ್ಯವಿಲ್ಲದ ಪ್ರೀತಿಯಲ್ಲಿ ಮುಳುಗಿರಲು ಒಂದು ದಿನ ಅಪರ ಸಂಧ್ಯಾ ಸಮಯದಲ್ಲಿ ಕಂಡು ಮಹರ್ಷಿಯು ಪರ್ಣಶಾಲೆಯ ಹೊರಗೆ ಬಂದು ಸಂಧ್ಯಾವಂದನಾ ವಿಧಿಗಾಗಿ ನದಿ ತೀರಕ್ಕೆ ಹೋಗಲು ಸಿದ್ಧನಾದನು. ಆಗ ದೇವಕಾಂತೆಯು ಸಮಯವಲ್ಲದ ಸಮಯದಲ್ಲಿ ಮನೆಯನ್ನು ಬಿಟ್ಟು ಈ ರೀತಿಯಾಗಿ ಎಲ್ಲಿಗೆ ಪ್ರಯಾಣವೆಂದು ಆ ಋಷಿಯನ್ನು ಕೇಳಿದಳು. ಅದಕ್ಕೆ ಮುನೀಂದ್ರನು, ಸಾಯಂ ಸಂಧ್ಯಾ ಸಮಯವು ಅತಿಕ್ರಮಿಸುತ್ತಿದೆ. ಅನುಷ್ಠಾನಗಳನ್ನು ಮುಗಿಸಿ ದೈವ ಕಾರ್ಯವನ್ನು ನಿರ್ವಹಿಸಬೇಕು. ತಾಪಸಿಗಳಿಗೆ ಆಚಾರ ವಿಧಿಗಳನ್ನು ಮರೆತು ಜೀವಿಸುವುದು ಒಳ್ಳೆಯದಲ್ಲವಲ್ಲವೇ ಎಂದು ಆಕೆಯೊಂದಿಗೆ ಹೇಳಿದನು. ಕೂಡಲೇ ದೇವಕಾಂತೆಯು ಕಣ್ಣುಗಳಲ್ಲಿ ಹಾಸ್ಯವು ಎದ್ದು ಕಾಣುತ್ತಿತ್ತು. ದಾಳಿಂಬೆ ಬೀಜಗಳಂತಹ ತನ್ನ ಹಲ್ಲುಗಳು ಕಾಣಿಸುವಂತೆ ಕಿಲಕಿಲನೆ ನಕ್ಕಳು. ಆಕೆ, ಓಹೋ ಮಹಾನುಭಾವನೆ, ಎಂದೂ ಇಲ್ಲದ ಕರ್ತವ್ಯವು ನಿಮಗೆ ಇಂದಿಗೆ ನೆನಪಾಯಿತೆ, ಏನಿದು ವಿಶೇಷ ಎಂದು ಕೇಳಿ ಪರಿಹಾಸ್ಯ ಮಾಡಿದಳು. ಮಹರ್ಷಿಗೆ ಆಕೆಯ ಮಾತುಗಳು ಅರ್ಥವಾಗಲಿಲ್ಲ. ಮಹರ್ಷಿಯು, ಪದ್ಮಮುಖಿ, ನಾನು ಈ ಗೋಮತಿ ತೀರದಲ್ಲಿ ವಿಷ್ಣುಮೂರ್ತಿಯನ್ನು ಸಂದರ್ಶಿಸಬೇಕೆಂದು ಸಂಕಲ್ಪಿಸಿ ತಪಸ್ಸನ್ನಾಚರಿಸಲು ಬಂದೆನು. ಇಂದು ಬೆಳಗ್ಗೆ ನಾನು ಸಂಧ್ಯಾ ಕೃತ್ಯಗಳನ್ನು ನೆರವೇರಿಸಿ ಆಶ್ರಮಕ್ಕೆ ವಾಪಸ್ಸು ಬರುತ್ತಿರಲು ನೀನು ಎದುರು ಬಂದೆ. ನಿನ್ನೊಂದಿಗೆ ಪರಿಚಯವೇರ್ಪಟ್ಟು ಅನುಬಂಧ ಉಂಟಾಗಿ ನಾವಿಬ್ಬರೂ ಈ ದಿನವೆಲ್ಲ ಸಂತೋಷವಾಗಿ ಕಳೆದಿದ್ದೇವೆ. ಇದು ಸಾಯಂಕಾಲದ ಸಂಧ್ಯಾ ವೇಳೆ. ನಾನು ಮತ್ತೆ ಜಲತರ್ಪಣಕ್ಕಾಗಿ ಹೋಗುತ್ತಿದ್ದೇನೆ. ಇದರಲ್ಲಿ ನೀನು ಅಪಹಾಸ್ಯ ಮಾಡಬೇಕಾದ ಅಸಂಗತ ವಿಷಯವೇನಿದೆ ಎಂದು ಆಕೆಯನ್ನು ಆಶ್ಚರ್ಯದಿಂದ ಪ್ರಶ್ನಿಸಿದನು. ಅದಕ್ಕೆ ಪ್ರಮ್ಲೋಚನ ಸಂತೋಷದಿಂದ ಹೀಗೆಂದಳು: ಆರ್ಯ, ನೀವು ತಪೋದೀಕ್ಷೆಯನ್ನು ತೊರೆದು ಇಂದು ಅಪರ ಸಂಧ್ಯಾವೇಳೆಯಲ್ಲಿ ದೇವಪೂಜೆಗೆ ಹೊರಡುವ ಸಮಯಕ್ಕೆ ಸರಿಯಾಗಿ ಒಂಬತ್ತು ನೂರ ಏಳು ವರ್ಷಗಳು ಆರು ತಿಂಗಳು ಮೂರು ದಿನಗಳು ಕಳೆದು ಹೋಗಿವೆ. ಕಾಮ ವ್ಯಾಮೋಹದಲ್ಲಿ ಮುಳುಗಿ ನಿಮಗೆ ದಿನಗಳು ಕಳೆದಿರುವುದೇ ಗೊತ್ತಿಲ್ಲ ಎಂದು ಉತ್ತರಿಸಿದಳು. ಆಕೆಯ ಮಾತುಗಳನ್ನು ಕೇಳಿ ಕಂಡು ಮಹರ್ಷಿ ಆಶ್ಚರ್ಯಚಕಿತನಾದನು. ಅಧಮ ಭೋಗವಾದ ಮದನ ಜಾಲದಲ್ಲಿ ಸಿಲುಕಿಕೊಂಡು ಎಷ್ಟು ಮೌಲ್ಯಯುತವಾದ ಕಾಲವು ಬೂದಿಯಲ್ಲಿ ಸುರಿದ ಪನ್ನೀರಿನಂತಾಯಿತು. ನೀನು ಹೇಳುತ್ತಿರುವುದು ಸತ್ಯವೇನಾ ಎಂದು ಮತ್ತೆ ಮತ್ತೆ ಕೇಳಿದನು. ಅದಕ್ಕೆ ಅಪ್ಸರೆಯು, ನೀವು ಬ್ರಹ್ಮಜ್ಞಾನಿಗಳು, ಭೂತ ಭವಿಷ್ಯ ವರ್ತಮಾನಗಳಲ್ಲಿ ನಿಮಗೆ ತಿಳಿಯದ ಸತ್ಯಗಳಿಲ್ಲ. ಯೋಗ ದೃಷ್ಟಿಯಿಂದ ಕಳೆದದ್ದನ್ನು ಸ್ಮರಿಸಿ ನೋಡಿ ಎಂದು ಅಪ್ಸರೆಯು ಹೇಳಿದಳು.
ಇದು ತಪ್ಪದೆ ಈರ್ಷ್ಯೆಯುಳ್ಳ ಆ ದೇವೇಂದ್ರನು ಹೂಡಿದ ಕುತಂತ್ರವೇ. ನಿನ್ನನ್ನು ಏನು ಮಾಡಿದರೂ ಪಾಪವಿಲ್ಲ. ದುರಿತ ಕೃತ್ಯವೇ ಆದರೂ ನಿನಗೆ ನೀನು ನನಗೆ ದೇಹ ಸುಖವನ್ನು ಹಂಚಿದ್ದೀಯ. ಆದ್ದರಿಂದ ನಿನ್ನನ್ನು ದಯೆಯಿಂದ ಬಿಟ್ಟು ಬಿಡುತ್ತಿದ್ದೆನು. ನಿನ್ನ ಮುಖವನ್ನು ನನಗೆ ತೋರಿಸಬೇಡ ಎಂದು ಕ್ರೋಧಾವೇಶದೊಂದಿಗೆ ಹೇಳಿದನು. ಕೆಂಡದಂತಿರುವ ಕಣ್ಣುಗಳೊಂದಿಗೆ ಪ್ರಳಯ ರುದ್ರನಂತೆ ಜ್ವಾಲೆಯನ್ನು ಚಿಮ್ಮುತ್ತಿದ್ದ ಮುನಿಯ ಕೋಪವನ್ನು ಕಂಡು ದೇವಕಾಂತೆಯು ಬಿರುಗಾಳಿಯಲ್ಲಿನ ದೀಪದಂತೆ ನಡುಗಿದಳು. ಇನ್ನು ಇಲ್ಲೇ ನಿಂತರೆ ಆ ಮುನಿಯು ಶಪಿಸಬಲ್ಲನೆಂಬ ಭಯದಿಂದ ವ್ಯಾಕುಲತೆಯನ್ನು ಹೊಂದಿ ಆಕೆಯು ಆ ಮುನಿ ಆಕಾಶಮಾರ್ಗ ಹಾರಲು ಪ್ರಯತ್ನಿಸಿದಳು.
ಶ್ರೃಂಗನಾಥೇಶ್ವರ ಚಾನೆಲ್ಗೆ ಸ್ವಾಗತ. ವಿಷ್ಣು ಪುರಾಣ ಭಾಗ ಒಂದು ಮೈತ್ರೇಯ ಪರಾಶರರ ಸಂವಾದ.
ಬೆಚ್ಚನೆಯ ಆಕೆಯ ಶರೀರದಿಂದ ಮುನಿವೀರ್ಯವು ಬೆವರಿನ ರೂಪದಲ್ಲಿ ಹೊರಗೆ ಬಂದಿತು. ಆಗ ಆಕೆ ಅಲ್ಲೇ ಪಕ್ಕದಲ್ಲಿ ಇದ್ದ ಎಲೆ ಗಿಡಗಳಿಂದ ಚಿಗುರೆಲೆಗಳಿಂದ ವೀರ್ಯಬಿಂದುಗಳನ್ನು ಒರೆಸಿಕೊಳ್ಳುತ್ತಾ ಅಲ್ಲಿಂದ ದೇವಾಸಕ್ಕೆ ದೇವವಾಸಕ್ಕೆ ಹೊರಟು ಹೋದಳು.
ಶೃಂಗನಾಥೇಶ್ವರ ಶೃಂಗನಾಥೇಶ್ವರ ಚಾನೆಲ್ಗೆ ಸ್ವಾಗತ. ವಿಷ್ಣು ಪುರಾಣ ಭಾಗ ಒಂದು ಮೈತ್ರೇಯ ಪರಾಶರರ ಸಂವಾದ. ಶೃಂಗನಾಥೇಶ್ವರ.
ಕಂಡು ಮಹರ್ಷಿಯೂ ಸಹ ಆ ಪ್ರದೇಶವನ್ನು ಬಿಟ್ಟು ಪುರುಷೋತ್ತಮ ತೀರ್ಥಕ್ಕೆ ಹೋಗಿ ಪರಸ್ತ್ರೀಯನ್ನು ಸಂಗಮಿಸಿದ ಪಾಪಕೃತ್ಯ ಪ್ರಾಯಶ್ಚಿತ್ತಕ್ಕಾಗಿ ಬ್ರಹ್ಮಪಾಠ ಸ್ತೋತ್ರಗಳನ್ನು ನಿಯಮನಿಷ್ಠೆಗಳೊಂದಿಗೆ ಅನುಷ್ಠಾನ ಮಾಡಿ ಇಂದ್ರಿಯ ಸುಖಗಳನ್ನು ತ್ಯಜಿಸಿ ಬಾಹುಗಳನ್ನು ಊರ್ಧ್ವಮುಖವಾಗಿ ಮೇಲಕ್ಕೆತ್ತಿ ನಿಂತು ಸಂಸಾರ ದುಃಖ ನಿವಾರಕನಾದ ಪರಂಧಾಮನಾದ ಶ್ರೀ ಮಹಾವಿಷ್ಣುವನ್ನು ಕುರಿತು ಏಕಾಗ್ರತಾ ಚಿತ್ತದೊಂದಿಗೆ ಆರಾಧಿಸುತ್ತಾ ಮತ್ತೆ ತಪಸ್ಸನ್ನು ಆಚರಿಸಲು ಆರಂಭಿಸಿದನು. ಎಲೈ ಪ್ರಚೇತಸರೇ, ಪ್ರಮ್ಲೋಚನ ದೇವವಾಸಕ್ಕೆ ಹೊರಟು ಹೋಗುತ್ತಾ ದೇಹವನ್ನು ಚಿಗುರೆಲೆಗಳಿಂದ ಒರೆಸಿಕೊಂಡಿದ್ದರಿಂದ ಕಂಡು ಮಹರ್ಷಿಯ ವೀರ್ಯವು ಎಲೆಗಳಲ್ಲಿ ನಿಂತುಹೋಯಿತು. ಸೂರ್ಯನು ಅಸ್ತಮಿಸಿ ರಾತ್ರಿಯ ವೇಳೆಯಲ್ಲಿ ನಾನು ಉದಯಿಸಿದಾಗ ವಾಯುವಿನ ತಣ್ಣನೆಯ ಗಾಳಿಯಿಂದ ನನ್ನ ಕಿರಣಗಳು ಅದಕ್ಕೆ ತಾಕಿದವು. ಆ ಅಮೃತ ಸ್ಪರ್ಶದಿಂದ ಒಬ್ಬ ಸುಕುಮಾರಿ ಹೆಣ್ಣು ಜನಿಸಿದಳು. ಆದ್ದರಿಂದಲೇ ಈಕೆಯು ಪ್ರಮ್ಲೋಚನ. ಕಂಡು ಮಹರ್ಷಿಗೂ ವಾಯುವಿಗೂ ನನಗೂ ಏಕರೀತಿಯಾಗಿ ಮಗಳಾಗುತ್ತಾಳೆ. ಇಂತಹ ವಿಚಿತ್ರವಾದ ಹುಟ್ಟು ತ್ರಿಲೋಕಗಳಲ್ಲಿಯೂ ಅನನ್ಯ. ವಿಷ್ಣು ಪುರಾಣ ಮುಂದುವರಿಯುತ್ತದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.